ವಿವೇಕ, ವೈರಾಗ್ಯ, ಇಂದ್ರಿಯ ನಿಗ್ರಹದ ಮೂಲಕ ಜ್ಞಾನ ವೈರಾಗ್ಯವನ್ನು ಮೈಗೂಡಿಸಿಕೊಂಡು ಬದುಕಿದಾಗ ಬದುಕು ಹಗುರವಾಗುತ್ತದೆ. ಎಲ್ಲ ಭಗವಂತ ಕೊಟ್ಟಿದ್ದೆಂಬ ಪರಿಕಲ್ಪನೆಯಿಂದ ಅಧಿಕಾರ ಸಂಪತ್ತನ್ನು ಮನದಾಳದಲ್ಲಿ ತ್ಯಜಿಸಿ ಬದುಕಬೇಕೆಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕರೆ ನೀಡಿದ್ದಾರೆ. ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ 17ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರದ ಉಪ್ಪೋಣಿ ಗ್ರಾಮ ಪಂಚಾಯತ್ ಕೂಟದಿಂದ ಸಲ್ಲಿಕೆಯಾದ ಗುರುಸೇವೆಯನ್ನು ಸ್ವೀಕರಿಸಿ ಶ್ರೀಗಳು ಆಶೀರ್ವಚನ ನೀಡಿದರು. ಭಗವಂತನ ದರ್ಶನ ಪ್ರಾಪ್ತಿಗಾಗಿ ಜ್ಞಾನ, ಭಕ್ತಿ, ವೈರಾಗ್ಯ ಬೇಕು. ಭಕ್ತಿ ತಾಯಿಯಾದರೆ ಜ್ಞಾನ ಮತ್ತು ವೈರಾಗ್ಯ ಮಕ್ಕಳಿದ್ದಂತೆ. ವಿವೇಕ ಮತ್ತು ಇಂದ್ರಿಯಗಳ ನಿಗ್ರಹವೂ ಬೇಕು. ಜಗತ್ತಿನಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದನ್ನು ಅರಿತುಕೊಂಡು ಇಂದ್ರಿಯವನ್ನು ನಿಗ್ರಹಿಸಿ ಬದುಕಬೇಕು. ಪರಮಾತ್ಮ ಒಬ್ಬನೇ ಸತ್ಯ, ನಿರಾಕಾರ, ಎಲ್ಲವೂ ಅವನೇ ಎಂಬ ಭಾವನೆ ಬರಬೇಕು. ಜ್ಞಾನಕ್ಕಾಗಿ ಶಾಸ್ತ್ರ ಪುರಾಣಗಳ ಅಧ್ಯಯನ ಮಾಡಬೇಕು ಎಂದ ಶ್ರೀಗಳು ಭಕ್ತ ದಾವೋದಿ ಮತ್ತು ಬೀದರಿನಲ್ಲಿದ್ದ ಬಾದ್ಶಾ ರಾಜನ ಕಥೆಯನ್ನು ಮನೋಜ್ಞವಾಗಿ ವಿವರಿಸುವ ಮೂಲಕ ಭಕ್ತಿಯ ಮಹಿಮೆಯನ್ನು ಸಾರಿದರು. ಭಗವಂತನಲ್ಲಿ ನಮ್ಮನ್ನು ಅರ್ಪಿಸಿಕೊಂಡಾಗ ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ. ಆ ನಿಟ್ಟಿನಲ್ಲಿ ಚಾತುರ್ಮಾಸ್ಯ ಕಾರ್ಯಕ್ರಮ ಜನರಲ್ಲಿ ಭಕ್ತಿಭಾವ ಮೂಡಿಸಲು ಪ್ರೇರಣೆ ನೀಡುತ್ತದೆ ಎಂದು ಶ್ರೀಗಳು ನುಡಿದರು. ಚಾತುರ್ಮಾಸ್ಯದ 17ನೇ ದಿನದ ಕಾರ್ಯಕ್ರಮದಲ್ಲಿ ಉಪ್ಪೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೈಲ್ಗೆದ್ದೆ, ಉಪ್ಪೋಣಿ, ಯಲಕೊಟ್ಟಿಗೆ, ಮಹಿಮೆ ಹಾಗೂ ಆನೆಹೊಂಡ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಗಿರಿಧರ್ ಎಚ್ ನಾಯ್ಕ್, ಕೊಪ್ಪಳಕರವಾಡಿ, ಕುಮಟಾ ಅರ್ಬನ್ ಬ್ಯಾಂಕ್ ಸಿಬ್ಬಂದಿ ವರ್ಗ, ಸುರೇಶ್ ವೆಂಕಟನಾಯ್ಕ್ ಹಾಗೂ ಕುಟುಂಬದವರು ಹೆರವಟ್ಟ, ಗಜಾನನ ವೆಂಕಟನಾಯ್ಕ್ ಕೋನಳ್ಳಿ, ಗುರುರಾಜ್ ಶೆಟ್ಟಿ, ವಿಧಾತ್ರಿ ಅಕಾಡೆಮಿ ಕೊಂಕಣ ಎಜುಕೇಷನ್ ಟ್ರಸ್ಟ್ ಇವರು ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಮಂಜುನಾಥ್ ಎಲ್ ನಾಯ್ಕ್, ಉದ್ದಿಮೆದಾರರು ಕುಮಟಾ ಹಾಗೂ ಆನಂದ್ ಈರಾ ನಾಯ್ಕ್, ಅಧ್ಯಕ್ಷರು, ವಿನಾಯಕ್ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಿದ್ದಾಪುರ ಇವರು ವಿಶೇಷ ಪೂಜೆ ಸಲ್ಲಿಸಿದರು. ಶಾಸಕರಾದ ದಿನಕರ್ ಕೆ ಶೆಟ್ಟಿ, ಶ್ರೀಕೃಷ್ಣ ಕಾಮ್ಕರ್, ತಹಶೀಲ್ದಾರರು ಕುಮಟಾ ಹಾಗೂ ಅನೇಕ ಗಣ್ಯರು ಆಗಮಿಸಿದ್ದರು. ಗೀತಾ ಮತ್ತು ಗಿರೀಶ್ ಎಂ ನಾಯ್ಕ್ ಹೊನ್ನಾವರ ಇವರು ಗುರುಸೇವೆ ಸಲ್ಲಿಸಿದರು. ಕೋನಳ್ಳಿಯ ಗಜಾನನ ವೆಂಕಟನಾಯ್ಕ್ ಸಿಹಿ ವಿತರಿಸಿದರು.